ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಗೈಸ್, ಇವತ್ತು ನಮ್ಮ ಮನೆಯಲ್ಲಿ ಮೂರು ಪಟ್ಟಗಳಿದ್ದಾವೆ. ಸೊ ಅವು ಆಲ್ರೆಡಿ ಮನೆ ಮೇಲೆ ಮೂರು ನಾಲ್ಕು ಚಕ್ಕರ್ ಹೊಡೆಯೋದು ಮಾಡ್ತಾ ಇದ್ದಾವೆ. ಸೊ ಅವುಗಳನ್ನ ಈಗ ದೂರದಿಂದ ಹೋಗಿ ವುಡಾನ್ ಮಾಡೋಣ. ಅಕ್ಕಿ ಗೂಡು ತೆಗೆಯುವಾಗ ಅಥವಾ ಅಕ್ಕಿ ಜೊತೆ ನೀವು ಆಲ್ಮೋಸ್ಟ್ ಟೈಮ್ ಸ್ಪೆಂಡ್ ಮಾಡುವಾಗ ಯಾವತ್ತೂ ಈ ಥರ ಒಂದು use and throw mask use ಮಾಡಿ. ಯಾಕಂದರೆ ಅಪರೂಪಕ್ಕೆ ಅಕ್ಕಿ ನೋಡೋದು, ಅಕ್ಕಿ ಮುಟ್ಟೋದು ಏನಾಗಲ್ಲ. ಬಟ್ ರೆಗ್ಯುಲರ್ ನಾವು ಅಕ್ಕಿ ಮೇಯಿಸ್ತೀವಿ, ಅಕ್ಕಿನ ಅಕ್ಕಿ ಜೊತೆ ಇರ್ತೀವಿ ಅಂದರೆ ಸೊ ಈ ರೀತಿ ಮಾಸ್ಕ್ ಯೂಸ್ ಮಾಡಬೇಕಾಗತ್ತೆ. ಯಾಕಂದ್ರೆ ನಿಮಗೆ ಗೊತ್ತು, ಅಕ್ಕಿಗಳು ಸ್ವಲ್ಪ ನಾವು ಹೋಗಿದ್ಕೊಳ್ಳೋ ಖುಷಿಗೆ ರೆಕ್ಕೆ ಬಡಿಯೋದು ಅವೆಲ್ಲ ಮಾಡ್ತವೆ. ಸೊ ಡಸ್ಟ್ ನಾವು ರೆಗ್ಯುಲರ್ ಆಗಿ ಕುಡ್ದಾಗಿಂದ ನಮಗೂ ಕೂಡ ಹೆಲ್ತ್ ಇಶ್ಯೂಸ್ ಆಗ್ಬೋದು. ಏನ್ರಪ್ಪ, ನಿದ್ದೆ ಮಾಡಿದ್ರಾ ಸ್ನೇಹಿತರೆ? ಈಗ ನಮ್ಮ ಅಕ್ಕಿಗಳನ್ನ ತಗೊಂಡೋಗಿ ವುಡಾನ್ ಮಾಡೋಕ್ಕಿಂತ ಮುಂಚೆ ಆ ಛತ್ರಿ ಮೇಲೆ ಒಂದೆರಡು ಅಕ್ಕಿಗಳನ್ನ ಹಾಕೋಣ ವುಡಾನ್ ಬಾಕ್ಸಲ್ಲಿ. ಗೈಸ್ ನೋಡಿ, ಇದು ನನ್ನ ಮೊದಲನೇ ಪಟ್ಟ, ತಾಮ್ಡೈಲ್ ಗಂಡು makshi ಎಣ್ಣೆಗೆ ಬಂದಂಥ ಪಟ್ಟ. ಇದು ಮೂರರಿಂದ ನಾಲ್ಕು ಕಳ್ಳಿ ಉದುರಿಸ್ಕೊಂಡಿದೆ, ಮೂರನೇ ಕಳ್ಳಿ ಇಲ್ಲಿದೆ ಇದು. ಸೊ ನೋಡ್ಬೋದು ನೀವು ಹೇಗಿದೆ ಹೇಳಿ. ಗೈಸ್, ಇದು ನನ್ನ ಎರಡನೇ ಪಟ್ಟ, makshi ಜೊತೆಗೆ ಬಂದಿರೋದು, ಗಂಡು makshi ಹೆಣ್ಣು makshi ಅದ್ರ ಜೊತೆಗೆ ಬಂದಿರೋಂಥದ್ದು. ನೋಡ್ಬೋದು ಸ್ನೇಹಿತರೆ, ಇವು ಕಣ್ಣಿದ್ರದು. ಸೊ ಇದ್ರ ಅಣ್ಣ ಇನ್ನೊಂದು ಪಟ್ಟ ಇರೋದು, ತೋರಿಸ್ತೀನಿ ಇದ್ರ ಅಣ್ಣನು. ಗೈಸ್, ಈಗ ಒಂದು ಪಟ್ಟ ತೋರಿಸಿದ್ನಲ್ಲ, ಅದ್ರ ಅಣ್ಣ ಇದು. ನೋಡ್ಬೋದು ನೀವು, ಅದ್ರ ಅಣ್ಣ ಇದು. ಒಂದೇ ಜೊತೆಲಿ ಬಂದಂಥದ್ದು. ಎರಡು ಪಟ್ಟನೂ ಮಾಡಿಸಿದ್ದೆ, ಸಿಂಗಲ್ ಪಟ್ಟ ಯಾವುದು ಮಾಡಿಸಿರ್ಲಿಲ್ಲ. ನೋಡ್ಬೋದು ಕ್ವಾಲಿಟಿ. ಗೈಸ್, ನಾನು ಏನು ಮಾಡ್ತೀನಿ ಈಗ, ಡೈರೆಕ್ಟ್ ತಗೊಂಡೋಗಿ ಎಸಿತೀರಾ ಅಂತ ಇಲ್ಲ ಅಂತ ಕೇಳಿದ್ರೆ ಹಂಗಲ್ಲ ಸ್ನೇಹಿತರೆ. ನಾನು ಇದಕ್ಕೆ ಒಂದು ಕರೆಕ್ಟಾಗಿ ಒಂದು ಎರಡರಿಂದ ಮೂರು ಕಡಲೆ ಬೀಜ, ಒಂದು ಮೂರು ನಾಲ್ಕು ಕಡಲೆಕಾಳು ಎರಡೂ ತಿನ್ನಿಸ್ಬಿಟ್ಟು ನೀರು ತೋರಿಸ್ತೀನಿ. ನೀರು ಕುಡಿದ್ರೆ ಕುಡಿತು, ಇಲ್ಲಾಂದ್ರೆ ಇಲ್ಲ, ಹಂಗೆ ತಗೊಂಡೋಗಿ ವುಡಾನ್ ಮಾಡುವಂಥದ್ದು. ಈಗ ಹೇಳಿದ್ನಲ್ಲ ಕಡಲೆಕಾಳು ಅಂತ. ಸೊ ಕಡಲೆ ಬೀಜ ಕಡಲೆಕಾಳು ನೆನೆಸಿರ್ತೀನಿ, ಒಂದೆರಡು ಕಡಲೆಕಾಳು ಒಂದು ನಾಲ್ಕೈದು ಕಡಲೆ ಬೀಜ ಕೊಡ್ಕೋಬೋದು ನೀವು. ಸೊ ನೋಡಿ, ಹಿಂಗಿಟ್ರೆ ಅದೇ ತಿನ್ನತ್ತೆ. ಸೊ ಈ ಥರ ತಿನ್ನಿಸ್ಬಿಟ್ಟು ನೀರು ತೋರಿಸಿ, ನೀರು ತೋರಿಸಿ ಕುಡಿದ್ರೆ ಕುಡೀಲಿ, ಇಲ್ಲಾಂದ್ರೆ ಇಲ್ಲ. ಸೊ ಬನ್ನಿ ಬಾಕ್ಸಿಗೆ ಹಾಕೋಣ. ನೋಡಿ ಸ್ನೇಹಿತರೆ, ಈ ಥರ ಒಂದು ಬಾಕ್ಸಿಗೆ ಹಾಕೊಂಡಿದ್ದೀನಿ. ಸೊ ಈಗ ಗಾಡಿ ತಗೊಂಡೋಗಿ ಒಂದು ಇನ್ನೂರಿಂದ ಮುನ್ನೂರು ನಾನ್ನೂರು ಮೀಟ್ರ್ ತಗೊಂಡೋಗಿ ಬಿಟ್ಟು ಬರೋಣ ಸ್ನೇಹಿತರೆ. ನಮ್ಮ ಮನೆಯಿಂದ ಒಂದು ಮುನ್ನೂರು ಮೀಟ್ರ್ ದೂರ. ಸೊ ಬನ್ನಿ ಸ್ನೇಹಿತರೆ, ಒಂದೊಂದೇ ಅಕ್ಕಿ ವುಡಾನ್ ಮಾಡೋಣ. ಹ್ಮ್ ಗೈಸ್ ವುಡಾನ್ ಮಾಡಿದೀನಿ, ಮೂರಕ್ಕಿನ್ನು ಫುಲ್ ಟಾಪಿಗೆ ಹೋದು ಬಿಟ್ಟಿದ್ಕೊಳ್ಳೆ. ಎಂಟು ಹತ್ತು, ಸೊ ಎಂಟು ಎಂಟು ಆ ಥರ ಬಿಟ್ಟಿನಿ. ಸೊ ಎಂಟು ಹತ್ತು ಅಂತ ಟೈಮ್ ಇಟ್ಕೊಳ್ಳೋಣ, ಎಷ್ಟೊತ್ತಿಗೆ ಹೋಗುತ್ತೆ ನೋಡೋಣ ಗಾಯ್ಸ್ ಮನೆಗೆ. ಗೈಸ್ ಟೈಮು ಎಂಟು ಹದಿನಾರು, ಮನೆ ಮೇಲೆ ಬಂದಿದ್ದೀನಿ. ಸೊ ಹಕ್ಕಿಗಳು ಇನ್ನೂ ಕಾಣ್ತಾ ಇಲ್ಲ ಸ್ನೇಹಿತರೆ ಮನೆ ಮೇಲೆ, ನೋಡೋಣ. ಗೈಸ್ ಎರಡು ಹಕ್ಕಿನೂ ಮನೆ ಮೇಲೆ ಆಡ್ತಾ ಇದ್ದಾವೆ, ಬಟ್ ಇನ್ನೊಂದು ಪಟ್ಟ ಕಾಣ್ತಾ ಇಲ್ಲ ಗಾಯ್ಸ್. ಸೊ ಮನೆ ಮೇಲೆ ಬಂದು ಅವೆ ಎರಡು ಹಕ್ಕಿಗಳು ಕೂಡ ಮನೆ ಮೇಲೆ ಆಡ್ತಾ ಇದ್ದಾವೆ. ಇದೇ ನಮ್ಮ ದಾವಡಿ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಎಲ್ಲ ಒಟ್ಟಿಗೆ ಉಡಾನ್ ಆಗಿದೆ, ಬಟ್ ನೋಡಿ ನೋಡಿ ಬಾಜಿ ಮಾಡ್ತಿದ್ದಾನೆ makshi ಪಟ್ಟ. ಗೈಸ್ ಬಂದ್ವು ಮನೆ ಮೇಲೆ, ಮೋಸ್ಟ್ಲಿ ಲ್ಯಾಂಡಿಂಗ್ ಮಾಡ್ಬೋದು ಈಗ. ಸೊ ಮನೆ ಮೇಲೆ ಬಂದಿದ್ದಾವೆ ನೋಡಿ, ನೋಡೋಣ ಹೇಗೆ ಲ್ಯಾಂಡಿಂಗ್ ಆಗ್ತಾರೆ ಅಂತ. ಛತ್ರಿ ಇಲ್ಲೇ ಇದೆ ಸ್ನೇಹಿತರೆ, ಹಕ್ಕಿ ಇಲ್ಲೇ ಆಡ್ತಾ ಇದ್ದಾವೆ. ಲ್ಯಾಂಡಿಂಗ್ ಕರೆಕ್ಟಾಗಿ ಆಗ್ಬೇಕವು. ಸೊ ಗಾಯ್ಸ್ ಲ್ಯಾಂಡಿಂಗ್ ಸೂಪರ್ ಆಗಿದೆ, ಬಟ್ ನನ್ನ ಇನ್ನೊಂದು ಪಟ್ಟ ಕಾಣ್ತಿಲ್ಲ ಸ್ನೇಹಿತರೆ. ಯಾಕೆ ಅಂತ ಗೊತ್ತಿಲ್ಲ, ಶಿಖರ ಅಟ್ಯಾಕ್ ಮಾಡಿರ್ಬೋದು ಅಥವಾ ಏನಾಗಿದೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಅಲ್ಲಿ ಉಡಾನ ಆದಮೇಲೆ ಕರೆಕ್ಟಾಗಿ ಅದು ಹಾರ್ಕೊಂಡು ಬಂತು ಮನೆ ಕಡೆನೇ ಅವು. ಸೊ ನೋಡಿ ಆಡಿ ಬಂದು ಬಾಯಿ ಬಿಟ್ಟಿದ್ದಾವೆ. ಲೈಟ್ ನೋಡಿ, ಅವ್ನು ತಾಂಬಡೆ ಗಂಡು ನೋಡಿ ಬಾಯಿ ಬಿಟ್ಟು ಏನೇ ಲೈಟಾಗಿ. ಸೊ ಇವಳು makshi ಬಾಯಿ ಬಿಟ್ಟಿಲ್ಲ, ನೋಡ್ಬೋದು ನೀವು. ಒಂದು ತಾಂಬಡೆಯಲ್ಲಿ ಫುಲ್ ಬಾಯಿ ಬಿಟ್ಬಿಟ್ಟೇನೆ. ಸೊ ಗಾಯ್ಸ್ ಎಂಟು ಮೂವತ್ತಾರು, ಎಂಟು ಹತ್ತಕ್ಕೆ ಬಿಟ್ಟಿದ್ದು. ಸೊ ಎಂಟು ಇಪ್ಪತ್ತು, ಮೂವತ್ತು, ಒಂದು ಇಪ್ಪತ್ತಾರು ನಿಮಿಷ ಆಡಿದೆ ಸ್ನೇಹಿತರೆ. ಇಪ್ಪತ್ತಾರು ನಿಮಿಷ ಅರ್ಧ ಗಂಟೆ ಆಡಿದ್ದಾವೆ. ಸೊ ಇವು ಆ್ಯಕ್ಚುಲಿ ಮನೆ ಮೇಲೆ ಆಡುವಾಗ ಐವತ್ತು ನಿಮಿಷ ಆಡಿರೋದು ಇದೆ. ಸೊ ಇದು ಫಸ್ಟ್ ವುಡನ್ ಆಗಿದ್ರಿಂದ ಆಮೇಲೆ ಇನ್ನೊಂದು ಹಕ್ಕಿ ಕಾಣಲಿಲ್ಲ, ಸೊ ಕುತ್ಕೊಬಿಟ್ಟಿದ್ದಾವೆ ಬೇಗ. ಸೊ ನೋಡೋಣ ಸ್ನೇಹಿತರೆ, ಹಕ್ಕಿ ಏನಾದರೂ ಬಂತು ತಿರ್ಗಾ ನಮ್ಮ ಮನೆಗೆ, ಏನೂ ಅದಕ್ಕೆ ಜೀವಕ್ಕೆ ತೊಂದರೆ ಆಗಿಲ್ಲ ಅಂದರೆ ಸೊ ಅದು ಸಹ ವೀಡಿಯೋ ಮಾಡಾಕ್ತೀನಿ. ಸೊ ವೀಡಿಯೋನ ಬೇಜಾರಿಂದ ಎಂಡ್ ಮಾಡ್ತಾಯಿನಿ, ಯಾಕಂದರೆ ಒಂದು ಪಟ್ಟ ಕಾಣ್ತಾ ಇಲ್ಲ. ಸೊ ಪಟ್ಟಗಳು ಹಕ್ಕಿಗಳು ಅನ್ ಸೀಸನಲ್ಲಿ ಆಡಿಸಿದಾಗ ಇವೆಲ್ಲ ಹಾಗೆ ಆಗ್ತವೆ ಸ್ನೇಹಿತರೆ, ಯಾಕೆಂದರೆ ಇದೆಲ್ಲ ಅನ್ ಸೀಸನ್ನು. ಬಟ್ ನಾವು ಪಟ್ಟ ಮಾಡಿಸಿರ್ತೀವಿ, ಸ್ವಲ್ಪ ಹಂಗೆ ಬಿಟ್ಬಿಟ್ರೆ ಅವು ಸೋಂಬೇರಿ ಆಗ್ಬಿಡ್ತವೆ. ಸ್ವಲ್ಪ ಏಟೆಸ್ ಇಟ್ಕೊಂಡ್ರೆ ಆಮೇಲೆ ಸೀಸನ್ನಿಗೆ ತಗೋಬೋದು ಕೈಗೆ ಅಂತ ಬಿಡ್ಬೋದು. ಬಟ್ ರಿಸ್ಕ್ ಇದ್ದೇ ಇದೆ. ಸೊ ಅದರಲ್ಲೊಂದು ಪಟ್ಟ ಕಾಣ್ತಿಲ್ಲ ಸ್ನೇಹಿತರೆ, ಅದು ಕೂಡ ನನ್ನ ಫೇವ್ರೇಟ್ ಪಟ್ಟ. ಈ ಇದ್ರ ಅಣ್ಣ makshi ಗಂಡು ಅಣ್ಣ. ಸೊ ನೋಡೋಣ ಸ್ನೇಹಿತರೆ, ಬಂದರೆ ದೇವ್ರ ದಯದಿಂದ ಅದು ಕೂಡ ವಿಡಿಯೋ ಮಾಡಾಕ್ತೀನಿ.
ಓ thanks ದೇವ್ರೇ. ಗಾಯ್ಸ್ ಪಟ್ಟ ಬಂದಿದೆ, ಪಾಪ ಯಾಕೋ ಸುಸ್ತಾಗ್ಬಿಟ್ಟಿದೆ.
ಗೈಸ್ ನೋಡಿ, ಇವನೇ. ಅಯ್ಯಯ್ಯೋ, ಮೇತೆ ಏನೋ ಆಗಿದೆ ಗಾಯ್ಸ್, ಅದಕ್ಕೆ ಏಟ್ ಗೀಟ್ ಆಗಿರ್ಬೇಕು. ಸ್ವಲ್ಪ ಹಿಡಿದು ನೋಡ್ತೀನಿ. ಅಕ್ಕಿ ಫುಲ್ಲು ಒಂಥರ ಆಗ್ಬಿಟ್ಟಿದೆ, ಏನಾಗಿದೆ ಗೊತ್ತಿಲ್ಲ. ಹಿಡಿದು ನೋಡ್ಬೇಕು ಅದನ್ನ. ಇವಾಗ ಇಳಿಸ್ತೆ ಮೇವು ಹಾಕಿ. ಯಾಕೋ ಮೇತೆಯಿಂದ ರಾಗಿ ಕಾಣ್ತಿದೆ, ನೋಡ್ತೀನಿ ತಡ್ರಿ. ಶಿಖರ ಅಟ್ಯಾಕ್ ಆಗಿ ಪಾಪ ಮೇತೆನೇ ಓಪನ್ ಆಗಿದೆ, ಆದ್ರೂ ಕೂಡ ಮನೆಗೆ ಬಂದ್ಬಿಟ್ಟಿದೆ ಇದು ಪಾಪ ಮನೆ ಹುಡ್ಕೊಂಡು. ತುಂಬಾ ಒಳ್ಳೆ ಅಕ್ಕಿ, ಬಾಲ ಹಿಂದೆ ಒಂದೆರಡು ಬಾಲ ಹೋಗ್ಬಿಟ್ಟಿದೆ. ಶೇ, ತುಂಬಾ ಬೇಜಾರಾಗ್ತಿದೆ.